ಆತ್ಮೀಯರೇ, ಹೆಣ್ಣು ಜಗದ ಕಣ್ಣು ಎನ್ನುತ್ತಾರೆ. ಇನ್ನೊಂದು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಎಂದು ಹೇಳ್ತಾರೆ. ಎಲ್ಲಿ ಸ್ತ್ರೀಯರನ್ನ ಗೌರವಿಸಲ್ಪಡುತ್ತದೆಯೋ ಅಲ್ಲಿ ಸಾಕ್ಷಾತ್ ದೇವರೇ ಬಂದು ನೆಲೆಸುತ್ತಾನೆ ಅಂತ ಹೇಳ್ತಾರೆ. ಭಾರತೀಯರ ಕಲ್ಪನೆಯು ಕೂಡ ಹೆಣ್ಣಿಗೆ ಅತ್ಯಂತ ವಿಶೇಷವಾದಂತಹ ಸ್ಥಾನಮಾನವನ್ನ ನೀಡಿದೆ. ನಮ್ಮ ದೇಶ ಭಾರತ ಮಾತೆ, ನಮ್ಮ ಭೂಮಿ ಭೂತಾಯಿ, ಪರಿಸರ ಪ್ರಕೃತಿ ಮಾತೆ, ಎಲ್ಲವುದರಲ್ಲೂ ಹೆಣ್ಣನ್ನ, ತಾಯಿ ಸ್ವರೂಪವನ್ನ ನೋಡುವಂತಹದ್ದು ನಮ್ಮ ಒಂದು ಹೆಮ್ಮೆಯ ಸಂಸ್ಕೃತಿ. ಹೆಣ್ಣಿನ ಬಗೆಗೆ ಒಂದು ಹನಿಗವನ ಈ ರೀತಿಯಲ್ಲಿದೆ. ನೋವ ಉಂಡು ನಲಿವು ತಿನಿಸುವ ಹೆಣ್ಣು, ನೋವ ಉಂಡು ನಲಿವ ತಿನಿಸುವ ಹೆಣ್ಣು, ಕಷ್ಟ ಅನುಭವಿಸಿ ಸುಖವ ನೀಡುವ ಹೆಣ್ಣು, ಕಷ್ಟ ಅನುಭವಿಸಿ ಸುಖವ ನೀಡುವ ಹೆಣ್ಣು, ಅಂದವ ಆರಿಸಿ ದೀಪವಾಗುವ ತ್ಯಾಗಮಯಿ, ಅಂದವ ಆರಿಸಿ ದೀಪವಾಗುವ ತ್ಯಾಗಮಯಿ, ದುಃಖ ನುಂಗಿ ಆನಂದ ಹಂಚುವ ಕರುಣಾಮಯಿ, ದುಃಖ ನುಂಗಿ ಆನಂದ ಹಂಚುವ ಕರುಣಾಮಯಿ, ಯಶಸ್ಸಿಗೆ ಬೆನ್ನೆಲುಬಾಗಿ ನಿಲ್ಲುವ ದಿಟ್ಟ ಹೃದಯಿ, ಯಶಸ್ಸಿಗೆ ಬೆನ್ನೆಲುಬಾಗಿ ನಿಲ್ಲುವ ದಿಟ್ಟ ಹೃದಯಿ, ಸದಾ ಪೂಜನೀಯವಾದ ಸ್ತ್ರೀ ಮಮತಾಮಯಿ, ಸದಾ ಪೂಜನೀಯವಾದ ಸ್ತ್ರೀ ಮಮತಾಮಯಿ. ಹೌದು, ಹೆಣ್ಣು ಸದಾ ಪೂಜನೀಯಳು. ಮನುಷ್ಯನ ಹುಟ್ಟಿಗೆ ಕಾರಣ, ಮನುಷ್ಯನ ಉದ್ಭವ, ಮನುಷ್ಯ ಇಂದು ಒಬ್ಬ ಪುರುಷನೋ ಒಬ್ಬ ಸ್ತ್ರೀಯೋ ಯಾರಾದ್ರೂ ಒಬ್ರು ಇದ್ದಾರೆ ಅಂತಂದ್ರೆ ಒಂದು ಮಹಾ ತಾಯಿ ಅವಳಿಗೆ ಅಥವಾ ಅವನಿಗೆ ಜನ್ಮವನ್ನ ನೀಡಿರುತ್ತಾಳೆ. ಹಾಗಾಗಿ ತಾಯಿಯೇ ದೇವರು ಎನ್ನುತ್ತಾರೆ. ಜಗತ್ತಿನಲ್ಲಿ ತಾಯಿಯೇ ಮೊದಲ ಗುರು ಎನ್ನುತ್ತಾರೆ. ಹಾಗಾಗಿ ನಾವೆಲ್ಲರೂ ಸ್ತ್ರೀಯರನ್ನ ಗೌರವಿಸೋಣ. ಎಲ್ಲಿ ಯಾವ ಪ್ರದೇಶದಲ್ಲಿ ಯಾವ ಮನುಷ್ಯ ಸ್ತ್ರೀಯನ್ನ ಅವಮಾನಿಸುತ್ತಾನೋ, ಸ್ತ್ರೀಯನ್ನ ಅಪಮಾನಿಸುತ್ತಾನೋ, ಆ ಪ್ರದೇಶವಾಗಲಿ, ಆ ವ್ಯವಸ್ಥೆಯಾಗಲಿ ಅಥವಾ ಆ ಮನುಷ್ಯನಾಗಲಿ ಅಧಃಪತನಗೊಳ್ಳುತ್ತಾನೆ ಎನ್ನುವುದನ್ನ ನೆನಪಿಟ್ಟುಕೊಂಡು ಸ್ತ್ರೀಯರನ್ನ ಗೌರವದಿಂದ ಕಾಣೋಣ.